Welcome to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ, ಇವತ್ತು ಮಳೆ ತುಂಬ ಈ ಕಡೆ. ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀವಿ. ತಿರುಪತಿಗೆ ಹೋಗಿದ್ದು, ಪ್ರಸಾದ ಕೊಡಬೇಕಾಗಿತ್ತು ನನ್ನ ನಾದಿನಿ ಮನೆಗೆ. ಅದಕ್ಕೆ ತಿರುಪತಿಯಿಂದ ಪ್ರಸಾದ ತಂದಿದ್ವಲ್ಲ, ಕೊಟ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀವಿ. ತುಂಬ ಮಳೆ ಬೆಳಗ್ಗೆಯಿಂದನೂ. ನೋಡಿ, ಬನೀಗ್ತಾ ಇದೆ, ಸ್ವಲ್ಪ ಕಂಟ್ರೋಲ್ ಆಗಿದೆ. ಸಿಕ್ಕಾಪಟ್ಟೆ ಮಳೆ ಈ ಕಡೆ ಮಾತ್ರ ಬೆಳಗ್ಗೆಯಿಂದ. ಅಪ್ಪ, ಓಯ್, ಇಲ್ಲಿ ನೋಡಿಲ್ಲಿ. ಇದು ಗ್ಲಾಸ್ ಲಾಕ್ ಮಾಡು. ಇಲ್ಲ. ಬೇಗ ಬೇಗ ಲಾಕ್ ಮಾಡ್ಬಿಟ್ಟು ಹಾಕ್ಬಿಟ್ಟು ಹಿಡ್ಕೊಂಬಿಟ್ಟಿದ್ದೀನಿ. ಲಾಕ್ ಮಾಡಿ, ಲಾಕ್ ಮಾಡಿ. ತೀಟೆ ಸುಬ್ಬ, ತೀಟೆ ಸುಬ್ಬ. ಟನ್ ಟಡಾನ್. ನೋಡಿ, ಒಂದು ಗೋಬಿ ಕೇಳಿದ್ರೆ ಕೊಡ್ಸ್ಲಿಲ್ಲ, ಹಂಗೆ ಕರ್ಕೊಂಡು ಹೋಯ್ತಾ ಇದ್ದ.
ಅಲ್ಲಿ ನೋಡು.
ಆ? ಫೋಟೋ ತೆಗಿಯಲ್ಲ ನಾವು, ನಮ್ ಫೋನಲ್ಲಿ ಫೋಟೋ ತೆಗಿಯಕ್ಕಾಗಲ್ಲ. ಏನ ಕಂದ?
ಏನು ಕಂದ?
ಏನು ಇಲ್ಲ ಕಂದ.
ಒತ್ತಾಟ.
ಊಟ ಆಯ್ತು, ನಿಂದಾಯ್ತಾ?
ನೀಟಾಟು.
ನಿಂದಾಯ್ತಾ? ಏನ್ ತಿಂದೆ?
ಹುಳ.
ಆ?
ಹುಳ.
ಹುಳ ತಿಂದ?
ಹಾ.
ಏನ್ ಹುಳ? ಆ? ಏನ್ ಹುಳ ತಿಂದೆ ಕಂದ? ಕಂದ, ಏನ್ ಹುಳ ತಿಂದೆ?
ಮೀನು. ಅದು ಬೀಡು.
ಮುದ್ದೆ ತಿಂದ?
ಮುಂದೆ ತಿಂಡೆ.
ತಿಂದ?
ಹಾ.
ಹೆಂಗ್ ತಿಂದೆ ಮುದ್ದೆ? ಕೋಪ ಮಾಡ್ಕೊ ಒಂದ್ಸಲಿ. ಕೋಪ ಕೋಪ ಮಾಡ್ಕೋ. ಹಾ, ಮಾಡ್ಕೋ. ಇನ್ನ ಜೋರ ಕೋಪ ಮಾಡ್ಕೋ, ಮಾಡ್ಕೋ ಕೋಪ. ಹಾ,
ಫೈಟಿಂಗ್.
ಫೈಟಿಂಗ್ ಕೋಪ. ಪಪ್ಪನ ಮೇಲೆ ಕೋಪ ಬಂದೈತ್ ನಿನ್ಗೀಗ. ಹೆಂಗ್ ಬರುತ್ತೆ ಕೋಪ ನಿನ್ಗೆ? ಲವ್ you ಕಂದ.
ಏನು ಕಂದ?
ಏನು ಇಲ್ಲ ಕಂದ.
ಏನು ಕಂದ?
ಏನಿಲ್ಲ ಕಂದು.
ಊಟ.
ಊಟ ಆಯ್ತು ಕಂದ, ನಿಂದಾಯ್ತಾ?
ನಿನ್ನಾಟು.
ನಿಂದಾಯ್ತಾ? ನಂದಾಯ್ತು ಅನ್ಬೇಕು.
ಉಂಡಾಟು.
ಇಲ್ಲ್ ನೋಡು ಕಂದ. ಕಂದ, ಲವ್ you, love you ಕಂದ, ಲವ್ you ಕಂದ, ಲವ್ you.
ಇದು ಆಪಲ್ ಇಸ್ಕೋಗು. ಏಯ್, ಹಾ? ಟಿವಿ ಎಷ್ಟೊಂದು ಟಿವಿ ನೋಡ್ತಿದ್ಯಾ? ಕರೆದಿದ್ದು ಗೊತ್ತಾಗಲ್ವಾ?
ಕರ್ದಿದ್ ಕೇಳಿಸಿಲ್ವಾನು? ಕೇಳಿಸಿಲ್ವಾ ನಿನ್ಗೇನು? ಎಷ್ಟು ಕರೆಯೋದು ಅವನು?
ಏ, ಬರ ಇಲ್ಲಿ, ಟೈಟ್ ಮಾಡ್ತೀನಿ.
ನಂಗಿದು ನಂಗಿದು.
ಇದೇ ಚೆನ್ನಾಗೈತೆ ಪಾಪ.
ಆಯ್ತಾ, ಬಾ ಇದು. ಬಾ. ಇಲ್ಲಿ ನೋಡು, ಇರು ಬಾಯ್ಲಿ. ಹಾ.
ಎದೋ ಮಮ್ಮಿ ತೋರ್ಸು. ವಾ, ಅಮ್ಮ ಭಯ ಆಯ್ತು. ಒಂದು ಡ್ಯಾನ್ಸ್ ಆಡು. ಬಾಯ್ಲಿ ಹಂಗೆ ಇಲ್ಲಿ ಬಾಯ್ಲಿ.
ಹುಲಿ ಬಂತು ಹುಲಿ.
ಬಾ, ಭಯ ಭಯ ಭಯ.
ನಾನು.
ನೀನು ಕಟ್ಕೊಂಡ? ಯಾರು ಕಟ್ಟಿದ್ದು?
ಇದು ಆರತಿ ಮಾಡ್ತೀನಿ. ಇಲ್ಲಿ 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 ನೋಡು, ಇಲ್ಲಿ ನೋಡು ಚಿನ್ನಿ, ಇಲ್ಲಿ ನೋಡು. ಎತ್ಕೊಂಡ?
ಬಾ, ಇಲ್ಲಿ ಹಾಕ್ಬಿಡು ಇವಾಗ.
ಇಲ್ಲ, ಹಿಂಗ ಇಲ್ಲೇ ಇಟ್ಕೋ. ನನ್ಗಾಕೋ.
ಇಲ್ಲ ಹಾಕ್.
ನಾವಿವಾಗ ರಿಟರ್ನ್ ಮನೆಗೆ ಹೋಗ್ತಾ ಇದ್ದೀವಿ. ಇನ್ನೂ ಮಳೆ ನಿಂತಿಲ್ಲ ನೋಡಿ, ಬೆಳಗ್ಗೆಯಿಂದ ಹಿಂಗೆ ಬೀಳ್ತಾನೇ ಇದೆ ಒಂದೇ ಸಮ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ವೀಡಿಯೋ ನೋಡ್ತಾ ಇದ್ದೀರೋ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಹಂಗೆ ಲೈಕ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Bye, thank you for watching.